ಸ್ನೇಹಿತರೆ, ನಾವೀಗ ಐಫಾ ನಗರದಲ್ಲಿ ಇದ್ದೀವಿ. ಐಫಾ ನಗರದ ಹಾರ್ಟ್ ಆಫ್ the city ಅಂತ ಹೇಳ್ತಾರೆ. ಈ ಮಧ್ಯಭಾಗದಲ್ಲಿ ನಾವಿದ್ದೀವಿ. ಐಫಾ ನಗರ ಭಾಳ ಮುಂದುವರೆದಂಥ, ಭಾಳ ಅತ್ಯಾಧುನಿಕವಾಗಿರುವಂಥ ನಗರ ಕೂಡ ಇದು. ಇದು ಇಸ್ರೇಲ್ನಲ್ಲಿ ಭಾಳ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ನಗರ ಕೂಡ ಇದು. ಭಾಳ ವಿಸ್ತಾರವಾಗಿದೆ ಮತ್ತು ಆಕರ್ಷಣೀಯವಾಗಿ ಕೂಡ ಇದೆ. ಬಂದರ ನಗರಿ ಕೂಡ ಹೌದು. ಇದಕ್ಕೆ ನಮ್ಮ ಕರ್ನಾಟಕದ ನಂಟು ಕೂಡ ಇದೆ. ಏನಂದರೆ, ಎರಡನೇ ಮಹಾ ಅಲ್ಲ, ಒಂದನೇ ಮಹಾಯುದ್ಧದ ಸಂದರ್ಭದಲ್ಲಿ, ಆಗಿನ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಲ್ಲಿಗೆ ಒಂದು ತುಕಡಿಯನ್ನು ಕಳಿಸ್ತಾರೆ, ನಮ್ಮ ಸೈನಿಕರ ತುಕಡಿಯನ್ನು. ಆಗ ಅವರೆಲ್ಲ ಬಂದು ಇದ್ದಿದ್ದು ಇಲ್ಲಿ. ಆ ಯುದ್ಧದಲ್ಲಿ ಗೆದ್ದ ನಂತರ ಅವರು ಎಲ್ಲರೂ ಇಲ್ಲಿ ಬಂದು ಹೋಗಿದ್ದನ್ನು ಮತ್ತು ಕರ್ನಾಟಕದ ನಂಟಿರೋದನ್ನು ನೆನ್ಪು ಮಾಡ್ಕೊಳ್ತಾರೆ. ಹಾಗಾಗಿ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡುವಾಗ ನಮ್ಮ ಮೈಸೂರಿನ ನಂಟು ಅಥವಾ ಕರ್ನಾಟಕದ ನಂಟು ನಮಗೆ ಇರೋಂಥದ್ದು ನಮಗೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಈ ಜನ ಸಂಗೀತ ಪ್ರಿಯರು ಕೂಡ ಹೌದು. ಹಾಗಾಗಿ ನಾವು ಅನೇಕ ಕಡೆ ಇಲ್ಲಿ ಸಂಗೀತದ ಅಂಗಡಿಗಳಿಗೆ ಹೋದ್ವಿ, ತರಕಾರಿ ಅಂಗಡಿಗಳಿಗೆ ಹೋದ್ವಿ, ಹಣ್ಣಿನ ಅಂಗಡಿಗಳಿಗೆ ಹೋದ್ವಿ, ಬೇರೆ ಬೇರೆ ಕಡೆ ಎಲ್ಲ ಹೋದ್ವಿ. ಒಂದು ಇಂಡಿಯನ್ ಟ್ರೆಡಿಷನಲ್ ಕೂಡ ಇಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ. ಅದು ವಿಶೇಷ ಅಂತ ಅನಿಸ್ತು. Thank you.